ArchBishop BernardMoras ಹುಟ್ಟಿದ್ದು ಮಂಗಳೂರಿನಲ್ಲಿ ಒಂದು ಸಣ್ಣ ಗ್ರಾಮದಲ್ಲಿ, ಹೆಸರಾಗಿದೆ ಕುಪ್ಪೆಪದವು. ನನ್ನ ಮೊದಲಿನ ವಿದ್ಯಾಭ್ಯಾಸ ಈ ನನ್ನ ಹುಟ್ಟೂರಿನಲ್ಲಿ ನಡೆದ ನಂತರ ಹೈಸ್ಕೂಲ್ ನಾನು ಮಂಗಳೂರಿಗೆ ಸೆಂಟ್ ಎಲೋಸಿಸ್ ಕಾಲೇಜಿನಲ್ಲಿ ನಡೆಯಿತು. ತದನಂತರ ಗುರುಗಳಾಗುವ ಉದ್ದೇಶದಿಂದ ನಾನು ಮಂಗಳೂರಿನ ಸಂತ ಜೋಸೆಫ್ ವಿದ್ಯಾಲಯಕ್ಕೆ, ಸೆಮಿನರಿಗೆ ನಾನು ಸೇರಿದೆ. ಮಂಗಳೂರು ಧರ್ಮಕ್ಷೇತ್ರದ ಗುರುಗಳಾಗಿ ನಾನು ನನ್ನ ದೀಕ್ಷೆಯನ್ನು 1967 ಡಿಸೆಂಬರ್ 6ರಂದು ಪಡೆದೆ. ಇಂಡಿಯಾದ ಬಿಷಪ್ರ ಮಂಡಳಿ ನನ್ನ ಸೇವೆಗೆ ಕೇಳಿದರು ಸೇಂಟ್ ಜಾನ್ಸ್ ಮೆಡಿಕಲ್ ಕಾಲೇಜ್ ಆಸ್ಪತ್ರೆಯಲ್ಲಿ ಬೆಂಗಳೂರಿನಲ್ಲಿ. 1980ರಲ್ಲಿ ನಾನು ಸೇಂಟ್ ಜಾನ್ಸ್ ಮೆಡಿಕಲ್ ಕಾಲೇಜ್ ಆಸ್ಪತ್ರೆ ಆಡಳಿತಗಾರರಾಗಿ 11 ವರ್ಷ ನಾನು ಅಲ್ಲಿ ಸೇವೆ ಸಲ್ಲಿಸಿದೆ. ಬೆಂಗಳೂರು 1980 ಹಾಗೂ ಈಗ ನಾನು ಹೇಗೆ ಹೇಳಬೇಕಾದರೆ ಹಗಲು ರಾತ್ರಿ ವ್ಯತ್ಯಾಸವಿದೆ. ಕೋರಮಂಗಲದಲ್ಲಿ ಸೇಂಟ್ ಜಾನ್ಸ್ ಮೆಡಿಕಲ್ ಕಾಲೇಜ್ ಆಸ್ಪತ್ರೆ ಇರುವುದರಲ್ಲಿ ಆಗಿನ ದಿವಸಗಳಲ್ಲಿ ಒಂದು ಬಸ್ಸು ಸಹ ಬರುತ್ತಿರಲಿಲ್ಲ. ಎಲ್ಲಿಗೆ ಹೋಗಬೇಕಾದರೆ ಒಂದು ಆಟೋ ರಿಕ್ಷಾ ಸಹ ಸಿಗುತ್ತಿರಲಿಲ್ಲ. ಅಂತಿನ ಸ್ಥಿತಿಯಲ್ಲಿ ಇವತ್ತು ಕೋರಮಂಗಲ ಒಂದು ಬೆಂಗಳೂರಿನ ಸೆಂಟ್ರಲ್ ಆಗಿದೆ. ಅಲ್ಲಿ ಹೋಗಬೇಕಾದರೆ ಗಂಟೆ ಗಂಟಲೆ ಸಮಯ ಹೋಗ್ತದೆ, because of rush. Bengaluru ನಿಜವಾಗಿಯೂ ಒಂದು ಒಳ್ಳೆಯ ಸ್ಥಳ, ಒಳ್ಳೆಯ ಹವಾಮಾನ, ಜನರು ಒಳ್ಳೆಯವರು. ಅದಕ್ಕಾಗಿ ಬೆಂಗಳೂರಿನಲ್ಲಿ ಆಗಿನ ಕಾಲದಿಂದ ಒಂದೊಂದು ಪೆನ್ಷನರ್ಸ್ ಪ್ಯಾರಡೈಸ್ ಎಂದು ಹೆಸರಾಂತವಾಗಿದೆ. ನಾನು 2004ರಲ್ಲಿ ಆರ್ಚ್ ಬಿಷಪರಾಗಿ ನಾನು ಇಲ್ಲಿ ಸೇವೆ ಸಲ್ಲಿಸಲಿಕ್ಕೆ ಬಂದಿದ್ದೇನೆ. ಈ ನನ್ನ ಸೇವೆ ಬೆಂಗಳೂರಿನಲ್ಲಿ ಖಾಲಿ ಕ್ರೈಸ್ತ ಬಾಂಧವರಿಗೆ ಮಾತ್ರವಲ್ಲ, ವಿದ್ಯಾಕ್ಷೇತ್ರದಲ್ಲಿ, ಆರೋಗ್ಯ ಕ್ಷೇತ್ರದಲ್ಲಿ, ಸಮಾಜ ಸೇವೆ ಕ್ಷೇತ್ರದಲ್ಲಿ ಒಂದು ಪ್ರತ್ಯೇಕ ಒಂದು ನಾವು ಸಂಸ್ಥೆಯನ್ನು 2005ರಲ್ಲಿ ನಾವು ಸ್ಥಾಪಿಸಿದೆವು. ಈ ಸಂಸ್ಥೆಯ ಹೆಸರು ಆಶಾ ಚಾರಿಟೇಬಲ್ ಟ್ರಸ್ಟ್ ಅಂತ. ನಾನು ಇಲ್ಲಿ 2004ರಲ್ಲಿ ಬರುವಾಗ ನಾನು ಕಂಡೆ, ಎಷ್ಟೋ ಬಡ ಮಕ್ಕಳು ಶಾಲೆಗೆ ಹೋಗುತ್ತಿರಲಿಲ್ಲ. ಹೋದರೂ ಅವರು 1, 2, 3 ವರ್ಷದ ನಂತರ ಅವರು ಡಿಸ್ಕಂಟಿನ್ಯೂ ಮಾಡುತ್ತಿದ್ದರು. ಅದಕ್ಕಾಗಿ ಅವರ ಸೇವೆಗಾಗಿ, ಅವರಿಗೆ ನಾವು ಉತ್ತೇಜನ ಕೊಡುವುದಕ್ಕಾಗಿ ನಾವು ಈ ಸಂಸ್ಥೆಯನ್ನು ಸ್ಥಾಪಿಸಿ ಪ್ರತಿ ವರ್ಷ 3000ಕ್ಕಿಂತಲೂ ಹೆಚ್ಚು ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ನಾವು ಧರ್ಮ ಕ್ಷೇತ್ರದ ಮುಖಾಂತರ ನಾವು ಸಹಾಯ ಮಾಡುತ್ತೇವೆ. ಹಾಗೆಯೇ ನಾವು ಇತರ ಸಮಾಜ ಸೇವೆಯಲ್ಲಿ ಧರ್ಮ ಪ್ರಾಂತ್ಯದಲ್ಲಿ ಒಂದು ಬೆಂಗಳೂರು ಸಮಾಜ ಸೇವೆ ಸಂಸ್ಥೆ ಇದೆ. ಇದರ ಮುಖಾಂತರ ಬೆಂಗಳೂರಿನ 6 ಜಿಲ್ಲೆಗಳಲ್ಲಿ ಬೆಂಗಳೂರು ಅರ್ಬನ್, ಬೆಂಗಳೂರು ರೂರಲ್, ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು, ರಾಮನಗರ ಈ 6 ಜಿಲ್ಲೆಯಲ್ಲಿ ನಾವು ಸೇವೆ ಸಲ್ಲಿಸ್ತಾ ಇದ್ದೇವೆ. ಬೆಂಗಳೂರು ಇವತ್ತಿನ ಕಾಲದಲ್ಲಿ ನಾವು ಹೇಳ್ತೇವೆ, ಎಷ್ಟೋ ಇತರ ಹಳ್ಳಿಗಳಿಂದ, ಪೇಟೆಗಳಿಂದ, ಊರಿನಿಂದ ಜನರು ಇಲ್ಲಿ ಬಂದಿದ್ದಾರೆ. ನಾವು ಅವರನ್ನು ಮೈಗ್ರೆಂಟ್ಸ್ ಅಂತ ಹೇಳ್ತೇವೆ. ಕಲಿಯಲಿಕ್ಕೆ ಹಾಗೂ ಕೆಲಸ ಮಾಡಲಿಕ್ಕೆ ಅವರಿಗೆ ನಾವು ಸ್ವೀಕರಿಸಿ ಅವರಿಗೆ ಅವರ ಅಗತ್ಯಗಳಿಗಾಗಿ, ಆಧ್ಯಾತ್ಮಿಕ ಹಾಗೂ ಸಾಮಾಜಿಕ ಅಗತ್ಯಗಳಿಗಾಗಿ ಕೆಲಸ ಮಾಡುತ್ತಾ ಇದ್ದೇವೆ. ವಲಸೆಗಾರರು ಅಂತೂ ನಾವು ಅವರನ್ನು ಕರೆಯುತ್ತೇವೆ. ಅವರಿಗೆ ಈ ಪೇಟೆಯಲ್ಲಿ ಬೇರೆ ಯಾರು ಇರಲಿಕ್ಕಿಲ್ಲ. ಪ್ರತ್ಯೇಕವಾಗಿ ಮಕ್ಕಳು, ವಿದ್ಯಾರ್ಥಿಗಳು ಇಲ್ಲಿರುವಾಗ ಅವರ ಅಗತ್ಯಗಳಿಗೆ ನಾವು ನೋಡಿಕೊಳ್ಳುವುದು ನಮ್ಮ ಕರ್ತವ್ಯ. They have lots of moral challenges. ಅದಕ್ಕಾಗಿ ನಮ್ಮ ಗುರುಗಳು, ನಮ್ಮ ಭಕ್ತಾದಿಗಳು, ನಮ್ಮ ಸಿಸ್ಟರ್ಸವರು ಅವರಿಗೆ ಸಹಾಯ ಮಾಡುತ್ತಾ ಇದ್ದಾರೆ. ಅವರಿಗೆ ಭಾಷೆ ಬರುವುದಿಲ್ಲ, ಅವರಿಗೆ ಕಲ್ಚರ್ ಬೇರೆ ಆಗಿದೆ. ಆದರೆ ಅವರಿಗೆ ಕುಟುಂಬದಲ್ಲಿ ಅವರು ಇಲ್ಲದ ಸಮಯದಲ್ಲಿ ನಾವೊಂದು ಕುಟುಂಬದ ಸದಸ್ಯರಾಗಿ ಅವರನ್ನು ಸ್ವೀಕರಿಸಿ ಸಹಾಯ ಮಾಡುತ್ತಾ ಇದ್ದೇವೆ. 100ರಲ್ಲಿ ಸಾಧಾರಣ 10-15 ಅಂಕೆ ಡಿಫರೆಂಟ್ಲಿ ಏಬಲ್ ಪರ್ಸನ್ಸ್ ಇದ್ದಾರೆ, ಅಂಗವಿಕಲರು.
ಅವರಿಗೆ ನಾವು ಸಹಾಯ ಮಾಡುವುದು. ಅದಕ್ಕಾಗಿ ನಾವೊಂದು ಆಯೋಗವನ್ನು ಸ್ಥಾಪಿಸಿದ್ದೇವೆ ಫಾರ್ the differently abled. ಅವರು ನಮ್ಮಾಗೆ ಇಲ್ಲದಿದ್ದರೂ ಅವರಿಗೆ ಸಹ ದೇವರು ಬೇರೆ ಬೇರೆ ವರಗಳನ್ನು ಕೊಟ್ಟಿದ್ದಾರೆ. ಇದನ್ನು ಹುಡುಕಾಡಿ ಅವರಿಗೆ ಉತ್ತೇಜನ ಕೊಡುವುದು, ಅವರು ಸಹ ನಮ್ಮ ಸಮಾಜದಲ್ಲಿ ಸರಿಯಾಗಿ ಜೀವಿಸುವ ಹಾಗೆ ನೋಡಿಕೊಳ್ಳುವುದು ನಮ್ಮ ಕರ್ತವ್ಯ. ಬೆಂಗಳೂರು ಒಂದು IT city. ಎಲ್ಲರೂ ಈ IT ಸಿಟಿಗೆ ಬರುತ್ತಾರೆ. ಯಾಕೆಂದರೆ ಇಲ್ಲಿ ಬಂದು ಹೇಗಾದರೂ ಒಂದು ಜೀವನ ಮಾಡಬಹುದು ಎಂಬುದು ಅವರ ಆಶೆಯಾಗಿದೆ. ಒಂದು ಕಡೆಯಲ್ಲಿ ಬೆಂಗಳೂರಿನಲ್ಲಿ ನಾವು ಕೇಳುತ್ತೇವೆ, 3 to 5% of people are very very rich. ಅದೇ ಸಮಯದಲ್ಲಿ ಎಷ್ಟೋ ಸ್ಲಮ್ಸ್ಗಳು ನಮ್ಮ ಬೆಂಗಳೂರಿನಲ್ಲಿ ಇದೆ. ಅದಾಗಿ the disparity between the rich and the poor is increasing. ಇದನ್ನು ಹೇಗೆ ನಿಲ್ಲಿಸಬಹುದು? ಒಂದೇ ಒಂದು, ಎಲ್ಲರಿಗೂ ನಾವು ಉತ್ತೇಜನ ಕೊಡಬೇಕು, ಅವರು ಮುಂದೆ ಬರುವ ಹಾಗೆ ನಾವು ನೋಡಬೇಕು. ಈ ಡಿಫರೆನ್ಸ್ ನಾವು ಕಮ್ಮಿ ಮಾಡುವ ಹಾಗೆ ಕೆಲಸ ಮಾಡುವುದು ನಮ್ಮ ಉದ್ದೇಶವಾಗಿದೆ. ಒಂದು ಸಲ ಈ ನಮ್ಮ ಬೆಂಗಳೂರಿನಲ್ಲಿ ಇದೊಂದು ಸೇಫ್ ಪೀರಿಯಡ್, ಸೇಫ್ ಪ್ಲೇಸ್ ಅಂತ ನಾವು ಹೇಳುತ್ತಿದ್ದೆವು. ಯಾರು ಯಾವ ಗಳಿಗೆಗೂ ರಾತ್ರಿ ಆಗಲಿ ಹಗಲಾಗಲಿ ಎಲ್ಲಿ ಹೋದರೂ ಧೈರ್ಯದಿಂದ ಹೋಗಬಹುದಿತ್ತು. ಆದರೆ ಇವತ್ತು ನಾವು ನೋಡುತ್ತೇವೆ, ನಮ್ಮ ಈ ಬೆಂಗಳೂರಿನಲ್ಲಿ ಮರ್ಡರ್ಸ್, ಥೆಫ್ಟ್ಸ್, ಹೌಸ್ ಬ್ರೇಕಿಂಗ್ ಬೇರೆ ಬೇರೆ ಕಾರಣದಿಂದ ಕಾರಣ ಆಗಿದೆ. ಜನ ಬೇರೆ ಕಡೆಯಿಂದ ಜನರು ಇಲ್ಲಿ ಬಂದು ವಾಸಿಸುತ್ತಾರೆ. Between the rich and the poor there is a vast difference. ಇದಕ್ಕಾಗಿ ಇಂಥ ಸ್ಥಿತಿ ನಮ್ಮಲ್ಲಿ ಬರುವುದು. ಇವತ್ತು ಯಾರು ಮನೆಯಲ್ಲಿ ಒಬ್ಬಟ್ಟಿಗರಾಗಿ ನಿಲ್ಲಕ್ಕೆ ಹೆದರುತ್ತಾರೆ, ಮನೆಗೆ ಬೀಗ ಹಾಕಿ ಎಲ್ಲಿ ಹೋಗಲು ಹೆದರುತ್ತಾರೆ. ಇದು ಒಂದು ಬೆಳವಣಿಗೆಯ ಡೆವಲಪ್ಮೆಂಟ್ ಪ್ರಾಬ್ಲಮ್. ಇವತ್ತು ನಮ್ಮ ಬೆಂಗಳೂರಿನ ಜನಸಂಖ್ಯೆ, BBMP ಜನಸಂಖ್ಯೆ 10 ಮಿಲಿಯನ್ ಅಂತ ನಾವು ಹೇಳುತ್ತೇವೆ. ಖಂಡಿತವಾಗಿಯೂ ಇದೊಂದು ಅತಿ ದೊಡ್ಡ ಸಂಖ್ಯೆಯಾಗಿದೆ. 10 ಮಿಲಿಯನ್ ಪೀಪಲ್. ಅವರಿಗೆ ಬೇಕಾದಷ್ಟು ಉಸಿರಾಡುವ ಸ್ಥಳ, ಬೇಕಾದಷ್ಟು ನೀರು ಮತ್ತು ಜೀವಿಸಲು ಇತರ ಸೌಲಭ್ಯ ಖಂಡಿತವಾಗಿಯೂ it has not been planned.
ಅದಕ್ಕಾಗಿಯೇ ಇವತ್ತು ನಮ್ಮಲ್ಲಿ ಎಷ್ಟೋ ಥರದ ತೊಂದರೆಗಳಿವೆ. ಆಗಿರಬಹುದು, ನಮ್ಮಲ್ಲಿ ನೀರು ಕಡಿಮೆ, ಎಲೆಕ್ಟ್ರಿಸಿಟಿ ಕಡಿಮೆ, ಗಾರ್ಬೇಜ್ ಪ್ರಾಬ್ಲಮ್, ರೋಡ್ಸ್ ಪ್ರಾಬ್ಲಮ್ ಮತ್ತು ಇತರ ಎಲ್ಲ ತೊಂದರೆಗಳು ನಮ್ಮಲ್ಲಿ ಕಾಣಬರ್ತವೆ. ಯಾಕೆಂದರೆ we have not planned well the development of the city. We have allowed all industries and the people to come to the city without planning. ಒಂದು ಥರದಲ್ಲಿ ಬೆಂಗಳೂರು ನಗರ ಇವತ್ತು ಫಾಸ್ಟೆಸ್ಟ್ ಡೆವಲಪಿಂಗ್ ಸಿಟಿ ಅಂತ ನಾವು ಹೇಳುತ್ತೇವೆ, ನಮ್ಮ ಭಾರತದಲ್ಲಿ ಆಗಿರಬಹುದು, ಏಷ್ಯಾದಲ್ಲಿ. ಒಂದು ಥರದಲ್ಲಿ ಇದು ಒಳ್ಳೆಯದಾದರೂ ಇನ್ನೊಂದು ಥರದಲ್ಲಿ ನಾವು ನೋಡ್ತೇವೆ, ಸರ್ಕಾರ ಸ್ಯಾಟಲೈಟ್ ಸಿಟಿಯನ್ನು ಮಾಡಬೇಕೆಂದು ಅವರು ಆಶಿಸಿದರು. ಇದು ಒಂದು ಸ್ಲೋ ಪ್ರೋಸೆಸ್ ಆಗಿದೆ. ಇದೊಂದು ಪ್ಲೇಸ್ ಆಗಿತ್ತು, ದೇಶವಾಗಿತ್ತು, ಲೈಕ್ ಏರ್ ಕಂಡೀಷನ್. ಆದರೆ ಇವತ್ತಿನ ದಿವಸಗಳಲ್ಲಿ ಪ್ರತ್ಯೇಕವಾಗಿ ಫೆಬ್ರವರಿ, ಮಾರ್ಚ್, ಏಪ್ರಿಲ್, ಮೇ ಈ ತಿಂಗಳುಗಳಲ್ಲಿ ಇಲ್ಲಿಯ ಹವಾಮಾನ ಖಂಡಿತವಾಗಿಯೂ 40ಕ್ಕೆ ಏರುವಾಗ ಖಂಡಿತವಾಗಿಯೂ ಇದಕ್ಕೆ ಕಾರಣ ನಮ್ಮಲ್ಲಿರುವ ಹೆಚ್ಚಿನ industries, high rising buildings, glass buildings, traffic ಇತ್ಯಾದಿ ಕಾರಣಗಳು. ಖಂಡಿತವಾಗಿಯೂ ಇದನ್ನು ನಾವು ತಡೆಗಟ್ಟಬೇಕು. ಇಲ್ಲದಿದ್ದರೆ ಎಲ್ಲಿಯವರೆಗೆ ಈ ಬೆಳವಣಿಗೆ ಜನರಿಗೆ ಇದು ಸಾಕಾರವಾಗುವುದು ಏನು ನಮಗೆ ತಿಳಿಯುವುದಿಲ್ಲ. ಬೆಂಗಳೂರು ಬಡ ಜನರಿಗೆ ಜೀವಿಸಲು ಅಸಾಧ್ಯ. ಖಂಡಿತವಾಗಿಯೂ ಭೂಮಿಯ ಆ ಬೆಲೆ, cost of land, cost of living ಖಂಡಿತವಾಗಿಯೂ ಏರುತ್ತಾ ಬರುತ್ತದೆ. ಇದೊಂದು artificial increase of cost for the land and the living. ನಾನು ಕೋರಮಂಗಲದಲ್ಲಿ ಇರುವಾಗ 1980ರಲ್ಲಿ ಒಂದು ಸೈಟ್ 60 by 30, ಅದಕ್ಕೆ 5,000ಕ್ಕೆ ಅದು ಸಿಗ್ತದಂತೆ ಹೇಳ್ತಿದ್ದೆ, ನಾನು ಕೇಳುತ್ತಿದ್ದೆ. ಆದರೆ ಇವತ್ತು ಒಂದು ಸ್ಕ್ವೇರ್ ಫುಟ್ 5,000 ಅಲ್ಲ, 20,000ಕ್ಕೆ ಸಿಗುವುದಿಲ್ಲ. ಅಂಥ ಸ್ಥಿತಿ ಅಲ್ಲಿ ಬಂದಿದೆ. ಬಡ ಜನರು ಹೇಗೆ ನಿಜವಾಗಿಯೂ ಒಂದು ಜೀವಿಸಬಹುದು, ಹೇಗೆ ಇದಕ್ಕೆ ಈ ಮೌಲ್ಯ ಬಂದಿದೆ ಯಾರಿಗೂ ತಿಳಿದಿಲ್ಲ. ಇದೊಂದು ಆರ್ಟಿಫಿಷಿಯಲ್ ಇನ್ಕ್ರೀಸ್ ಇನ್ ರೇಟ್ಸ್. ಸರ್ಕಾರ ವರ್ಷಂಪ್ರತಿ ಇಂಡಿಕೇಟಿವ್ ವ್ಯಾಲ್ಯೂ ಭೂಮಿಗೆ ಕೊಡುತ್ತದೆ. ಯಾಕೆಂದರೆ ಇದರಿಂದ ಸರ್ಕಾರಕ್ಕೂ ಸಹ ಹೆಚ್ಚಿನ ಟ್ಯಾಕ್ಸ್ ಬರುತ್ತದೆ. ಇದರ ಮುಖಾಂತರ ಸಹ ಲ್ಯಾಂಡ್ ಕಾಸ್ಟ್ ಹೆಚ್ಚಾಗುತ್ತಾ ಬಂದಿದೆ. ನಮ್ಮ ಪ್ರಾರ್ಥನೆ ಮುಖಾಂತರ ನಾವು ಸಹಾಯ ಮಾಡಿದರೆ ಒಳ್ಳೆಯ ಜೀವನ ಸಾರಲು ದೇವರು ಶಕ್ತಿ ಮತ್ತು ವರದಾನವನ್ನು ಕೊಡುತ್ತಾರೆ. ನಮ್ಮ ಕುಟುಂಬದಲ್ಲಿ ಎಲ್ಲ ಅಣ್ಣ ತಮ್ಮಂದಿರು ಪ್ರೀತಿಯಿಂದ ಬಾಳುತ್ತಾರೆ. ಅವರವರ ಕುಟುಂಬ ಅವರಿಗಿದ್ದರೂ ಬೇರೆ ಬೇರೆ ಕಡೆಯಲ್ಲಿ ಅವರು ಜೀವಿಸಿದರು ಎಲ್ಲ ಕುಟುಂಬದ ಏನು ಸಮಾರಂಭಕ್ಕೆ ಎಲ್ಲರೂ ಒಟ್ಟಿಗೆ ಕೂಡುತ್ತಾರೆ, ಎಲ್ಲರೂ ಸಹಾಯ ಮಾಡುತ್ತಾರೆ. ಎಲ್ಲರಲ್ಲಿ ಆ ಅಭಿಮಾನವಿದೆ. ಇದಾಗಿದೆ ನಾನು ಹೇಳಬಾರದು ನಮ್ಮ ಕುಟುಂಬದ ಸ್ಟ್ರೆಂತ್. ಈ ಸ್ಟ್ರೆಂತ್ನಿಂದ ಮಾತ್ರ ನಾವು ಸಹ ಒಳ್ಳೆಯ ಜೀವನವನ್ನು ಸಾರಲು ಸಾಧ್ಯವಾಗ್ತದೆ. We have to become a role model. I thank God for this gift. ಈ ದೇವರು ಕೊಟ್ಟ ವರದಾನಕ್ಕೋಸ್ಕರ ದೇವರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸುವುದು. ಒಳ್ಳೆಯ ಕುಟುಂಬವನ್ನು ನನಗೆ ಅವರು ದಯಪಾಲಿಸಿದ್ದಾರೆ.